ದಿನಕ್ಕೊಂದು ಒಗಟಿಗೆ ಸ್ವಾಗತ. ಒಗಟು ಬಿಡಿಸಿ. ಇವತ್ತು ಯಾವುದೇ ರೀತಿ ಒಗಟನ್ನು ಕೇಳೋದಕ್ಕೆ ಬಂದಿಲ್ಲ. ಆದರೆ ಒಗಟುಗಳ ಬಗ್ಗೆ ಇಷ್ಟೊಂದು ವಿಡಿಯೋ ಮಾಡ್ತಿರೋ ನಾನು ಒಗಟುಗಳನ್ನು ಯಾಕೆ ಕಲಿಬೇಕು, ಏನು ಇದರಿಂದ ಪ್ರಯೋಜನ ಅನ್ನೋದನ್ನು ತಿಳಿಸ್ಲೇಬೇಕಲ್ವಾ? ಹಾಗಾಗಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರ ಸಲಹೆಗಾರ ಯಾರು ಹೇಳಿ? tenali Rama. ಅವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಕ್ವಶನ್ ಕೇಳೋದು ತಪ್ಪಾಗತ್ತೆ. ಬಟ್ ಗೊತ್ತಿರೋರ್ಗಂತೂ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಆಗ್ತಾರಲ್ವ. ಅವರ ಚತುರತೆ, ಸಮಯ ಪ್ರಜ್ಞೆ, ಹಾಗಾಗಿ ಅವರ ಚತುರತೆ ಮೆಚ್ಚಿ ಎಷ್ಟು ಸಲ ಬಹುಮಾನ ಕೊಟ್ಟಿದ್ದಾರೆ ಅಂತ ಗೊತ್ತಿರುತ್ತಲ್ಲ. ಹಾಗೆ ಅವರ ಸಮಯ ಪ್ರಜ್ಞೆ ಅನ್ನೋದಕ್ಕಿಂತ ಅವ್ರು ತಪ್ಪಿಸ್ಕೊಳ್ತಿದ್ದ ರೀತಿ ಅಲ್ವಾ, ಎಷ್ಟೊಂದು ಸಲ ನಮ್ಮ ರಾಜ್ಯನ ಸಂರಕ್ಷಣೆ ಮಾಡಿದ ರೀತಿ ಎಲ್ಲ ಅದನ್ನು ತುಂಬ ಮೆಚ್ಚುಗೆ ಮಾಡೋ ಅಂಥ ವಿಷಯ. ಆದರೆ ಇವಾಗ ನಾನು ಅವ್ರ ವಿಷಯ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಒಗಟುಗಳ ಸರಮಾಲೆ ನಾನು ಕೇಳ್ತಾ ಇದ್ದೀನಲ್ವ ಪ್ರತಿ ಸಲ, ಇದರಿಂದ ಏನು ಪ್ರಯೋಜನ ಅಂತ ಅನ್ಸುತ್ತಲ್ವ. ಇದು ನಮ್ಮ ಬುದ್ಧಿಯನ್ನು ಚುರುಕಾಗತ್ತೆ, ಚುರುಕು ಮಾಡುತ್ತೆ. ಸಾರಿ, ಅದನ್ನು ಆಲ್ರೆಡಿ ನಾನು ಒಂದು ವೀಡಿಯೋ ಮಾಡಿ ಹೇಳಿದ್ದೀನಿ. ಆದರೆ ಅದಷ್ಟು ಜನ ನೋಡ್ತಾ ಇಲ್ಲ ಇತ್ತೀಚೆಗೆ. ಗೊತ್ತಲ್ಲ, ಎಲ್ಲ ರೀಲ್ಸ್ನ ಸ್ಕ್ರಾಲ್ ಮಾಡ್ತೀವಿ ಹೊರತು ಈ ಥರ ನಮ್ಮ ಬುದ್ಧಿನ ಚುರುಕಾಗಿ ಇಟ್ಕೊಳೋ ಅಂಥ ಕೆಲಸನ ಯಾರೂ ಮಾಡ್ತಿಲ್ಲ. ಹೌದು, ನಾವು ಬುದ್ಧಿನ ಎಷ್ಟು ಬಳಸ್ತೀವೋ, I mean ನಮ್ಮ ಮೆದುಳನ್ನು ಎಷ್ಟು ಬಳಸ್ತೀವೋ ಅಷ್ಟೇ ನಾವು ಚುರುಕಾಗ್ತೀವಿ. ಹಾಗೆ ಅವರು ನೋಡಿದ್ದೀರಲ್ವ, ಇತ್ತೀಚೆಗೆ ಒಂದು ಸೀರಿಯಲ್ ಕೂಡ ಬರ್ತಾ ಇದೆ tenali Rama ಅಂತ. ಅದನ್ನು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅದನ್ನು ನೋಡಿ. ಅವರು tenali Rama ಏನಾದರೂ ಒಂದು ವಿಚಾರ ಮಾಡಬೇಕಿದ್ರೆ ಒಂದು ನಿಮಿಷ ಕೂತ್ಕೊಂಡು ಯೋಚನೆ ಮಾಡ್ತೀನಿ ಅಂತ ಹೇಳೋರು. ಹಾಗೆ ಬಟ್ ಇವಾಗ ಹಾಗಲ್ಲ, ನಾವೇನಾದರೂ ಒಂದು ಮೊಬೈಲ್ ನೋಡ್ಕೊಂಡು ಯೋಚನೆ ಮಾಡಬೇಕು, ಒಂದು ವೀಡಿಯೋ ನೋಡ್ಕೊಂಡು ಯೋಚನೆ ಮಾಡಬೇಕು, ಇಲ್ಲ ಸಾಂಗ್ ಕೇಳ್ಕೊಂಡು ಯೋಚನೆ ಮಾಡಬೇಕು, ಆ ರೀತಿ ಎಲ್ಲ ಹಾಳಾಗೋಗ್ಬಿಟ್ಟಿದ್ದೀವಿ. ಓಕೆ, ನಾನು ಹೇಳ್ದಾಗೆ ನಾನು ಆಲ್ರೆಡಿ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಹಾಕ್ತೀನಿ ಅವ್ರದ್ದು tenali Rama serials Kannada serial ಕನ್ನಡದಲ್ಲಿ ಬರ್ತಾ ಇದೆ. ಅದರಲ್ಲಿ ಒಂದು ಎಪಿಸೋಡ್ ಬರುತ್ತೆ. ಅವನು ಒಬ್ಬ ಕಳ್ಳ, ಅಂದರೆ ಜಲಗಳ್ಳ ಶಾಕಲನ ಮಗ, ಪುತ್ರ ಆಗಿದ್ದವನು ಅವನು ಶಂಭುವ ಅಂತ. ಅವನು tenali Ramana ಒಂದು ಸಲ ಇಟ್ಕೊಂಡ್ಬಂದ್ಬಿಟ್ಟಿರ್ತಾನೆ, ಬಂಧಿಸ್ತಾನೆ. ಬಂಧಿಸಿ ಏನಕ್ಕೆ ಬಂಧಿಸ್ತಿರ್ತಾನೆ ಅಂದರೆ, ಅವರಪ್ಪ ಶಕಲವ ಏನಿದ್ದ ಅವನು ಶಂಭುವ ಮೇಲೆ ಅವನಿಗೆ ನಂಬಿಕೆ ಇರಲ್ಲ, ಅವನು ದಡ್ಡ ಅಂತ ಅವನಿಗೆ ಗೊತ್ತಿರುತ್ತೆ. ಹಾಗಾಗಿ ಅವನು ಜಲಗಳ್ಳತನ ಮಾಡಿ ಎಷ್ಟು ಕೂಡಿ ಎಷ್ಟು ಸಂಪತ್ತು ಮಾಡಿದ್ನೋ ಅದನ್ನು ಬುದ್ಧಿವಂತ ಆದರೆ ಮಾತ್ರ ತನ್ನ ಮಗನಿಗೆ ತಲುಪಲಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಒಗಟಿನ ಮೂಲಕ ಒಂದು ಕಡೆ ಸಂರಕ್ಷಿಸಿಟ್ಟಿರ್ತಾನೆ. ಅದು ಅವನಿಗೆ ಗೊತ್ತೇ ಆಗ್ತಿರಲ್ಲ. ಹಾಗಾಗಿ ಇವನನ್ನು tenali Rama ತುಂಬ ಬುದ್ಧಿವಂತ ಅಲ್ಲ, ಅದು ಹೆಸರುವಾಸಿ ಆಗಿರ್ತಾರಲ್ಲ, ಹಾಗಾಗಿ ಅವರನ್ನು ಕರ್ಕೊಂಬಂದು ಬಂಧಿಸಿ ಅವನ ಮೂಲಕ ಎಲ್ಲ ಒಗಟುಗಳನ್ನು ಬಿಡಿಸಿ ನಂತರ ಅದು ಸಿಗತ್ತೆ, ಅಂದರೆ ಆ ನಿಧಿ ಸಿಗತ್ತೆ. ಆದರೆ ಮತ್ತೆ ನಮ್ಮ tenali Rama ಅವರು ತುಂಬ ಅವರ ಚತುರತೆ ಮೂಲಕ ಈ ಜಲಗಳ್ಳಂಗೆ ಕೊಟ್ಟರೆ ಅವನು ಮೂರ್ಖತನದಿಂದ ಇನ್ನೂ ಹಾಳು ಮಾಡ್ತಾನೆ ಅಂತ ಇನ್ನೂ ತುಂಬ ತಲೆ ಉಪಯೋಗಿಸಿ ಒಳ್ಳೆ ಬುದ್ಧಿವಂತಿಕೆ ಮಾಡಿ ಅವನಿದ್ದ ಶಿಷ್ಯನ ಹತ್ರ ಇದನ್ನೆಲ್ಲ ಒಪ್ಪಿಸಿ ಅವನನ್ನು ಬಂಧಿಸಿಬಿಟ್ಟು ಒಳ್ಳೆ ಕಾರ್ಯ ಮಾಡ್ತಾರೆ. ಈ ನಡುವೆ ಅವನು ಜಲಗಳ್ಳ ಬಂದಿತ ಆದಮೇಲೆ, ಇವರು tenali Rama ಬಂಧಿತ ಆದಮೇಲೆ ಪ್ರತಿಯೊಂದು ಒಗಟಿದೆಯಲ್ಲ ಅದು ತುಂಬ ರೋಮಾಂಚಕ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದೊಂದು ಒಗಟಲ್ಲೂ ನಮಗೆ ಬೇಗ ಬಿಡಿಸೋದಕ್ಕೆ ಆಗೋದೇ ಇಲ್ಲ, ತುಂಬಾ ಕಷ್ಟ ಇದೆ. ನಾನು ಹೇಗಿದ್ದರೂ ಕಾಪಿ, ನಾನು ಆ ಒಗಟುಗಳನ್ನು ಒಂದೆರಡು ಮೂರು ತುಂಡುಗಳಾಗಿ ಮಾಡಿ, ಆ್ಯಕ್ಚುಲಿ ಒಂದು ಮೂರು ನಾಲ್ಕಿದೆ, ಅದರಲ್ಲಿ ಮಧ್ಯ ಮಧ್ಯನೇ ನಾನು ಕತ್ತರಿಸ್ಬೇಕಂದ್ರೆ ಒಂದು ಒಗಟು ಅವರು ಒಂದು ಸಲ ಒಂದು ಜಾಗಕ್ಕೆ ಹೋಗೋದಕ್ಕೆ ಒಂದು ಒಗಟಿರುತ್ತಲ್ಲ, ಅದನ್ನು ಅಟ್ಲೀಸ್ಟ್ ನಾನು 2 ಸಲ ಮಾಡಬೇಕಾಗತ್ತೆ. ಆ ಥರ ಕೆಲವೊಂದು ಒಗಟುಗಳನ್ನು ನಾನು ಕೇಳ್ತೀನಿ, ಯಾವುದು ನಮಗೆ ಹೇಳ್ಬೋದು ಆ ಥರದ್ದು. ಒಂದು ಜೀರಿಗೆ, ಒಂದು ದ್ವೀಪದ ಬಗ್ಗೆ ಆಗಲಿ, ಒಂದು ದೇವಸ್ಥಾನದ ಬಗ್ಗೆ ಆಗಲಿ, ಅಥವಾ ಒಂದು ನಾನು ಆಗಲೇ ಕ್ಲೂ I mean ಉತ್ತರ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ, ನನ್ನ ಬಾಯಿಗೆ ಬರ್ತಾ ಇದೆ, ಒಂದು ಮಿರರ್ ಅದ್ರ ಬಗ್ಗೆ ಆಗಲಿ, ಎಲ್ಲ ತುಂಬ ಚೆನ್ನಾಗಿ ಒಗಟು ಮಾಡಿದ್ದಾರೆ. ಅಂದರೆ ಅವರು ಅದಷ್ಟು ಬುದ್ಧಿವಂತರಿದ್ರು ಅಂತ ಅಲ್ವಾ ಒಗಟು ಬರೆದವ್ರು ಕೂಡ. ಬಿಡಿಸೋನು ಹೌದು, ನಮ್ಮ ಚತುರ ರಾಮ ಒಗಟು ಬಿಡಿಸಿದ್ದಾರೆ, ಆದರೆ ಅವ್ರು ಬರೆದವ್ರು ಎಷ್ಟು ಅಲ್ಲ, ಎಷ್ಟು ಖುಷಿ ಆಗುತ್ತೆ. ಹಾಗೆ ನಮ್ಮ ಇಂದಿನ ಕಾಲದಲ್ಲಿ ಹಿರಿಯರು ಅವರ ಬುದ್ಧಿವಂತಿಕೆನ ಸೂಕ್ಷ್ಮವಾಗಿ ಚೆನ್ನಾಗಿ ಬಳಸ್ತಾಯಿದ್ರು. ನಾವು ಬಳಸೋಣ, ನಮ್ಮ ಕನ್ನಡದ ಪದಗಳನ್ನು ಇನ್ನೂ ಚೆನ್ನಾಗಿ ಬಳಸ್ತಾ ಹೋದರೆ ಇನ್ನೂ ಕೆಲವೊಂದು ಏನಂತಾರೆ ನಮ್ಮ ಬುದ್ಧಿ ತೀಕ್ಷ್ಣ ಆಗುತ್ತೆ, ಮೆಮೊರಿ ಪವರ್ ಕೂಡ ಚೆನ್ನಾಗಿ ಉಳ್ಕೊಳತ್ತೆ ಅಲ್ವಾ. ನನಗೆ ನಾನೇನು ಯೂಟ್ಯೂಬರ್ ತುಂಬ ಮಾಡಲೇಬೇಕಂತ ಮಾಡ್ತಾಯಿಲ್ಲ, ಇದೊಂದು ನಂಗೆ ಡಾಕ್ಯುಮೆಂಟ್ರಿ ಆಗಬೇಕಂತ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಂದು ಒಗಟುಗಳು ಸಿಗ್ತಾ ಹೋಗಲಿ ಅಂತ. ಯಾಕಂದರೆ ನನ್ನ ಒಗಟಲ್ಲಿ ಬರೀ ಜಸ್ಟ್ ಕ್ವಶನ್ ಇರಲ್ಲ, ನಾನು ತುಂಬ ಕ್ಲೂ ಕೊಡ್ತೀನಿ. ಇತ್ತೀಚೆಗಿಂತ ಟ್ರೆಂಡ್ದು ಅಥವಾ ಹಳೆ ಕಾಲದ್ದು ಏನಾದರೂ ಒಂದು ಕ್ಲೂ ಕೊಡ್ತಾ ಹೋಗ್ತೀನಿ, ಸುಳಿವು ಕೊಡ್ತಾ ಇರ್ತೀನಲ್ವ. ಹಾಗಾಗಿ ಯಾರಿಗಾದ್ರೂ ಒಬ್ರಿಗೆ ಹೆಲ್ಪ್ ಆಗೇ ಆಗುತ್ತೆ ಅಲ್ವಾ. ಇವಾಗಿರೋದು ಯೂಟ್ಯೂಬ್ ಮೀಡಿಯಾ, ಅದನ್ನು ಉಪಯೋಗಿಸ್ಕೊಳ್ಳೋಣ. ನಂದು ಸ್ವಲ್ಪ ಟೈಮ್ನ ಇದಕ್ಕೆ ಎತ್ತಿಡೋಣ ಅಂತ ಡಿಸೈಡ್ ಮಾಡಿ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ದರೆ ಎಲ್ಲರೂ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ಎಲ್ಲರೂ ಕೇಳಲೇಬೇಕಾಗಿರೋ ಪರಿಸ್ಥಿತಿ. ಹಾಗಾಗಿ thank you.